ಎಲ್ರಿಗೂ ನಮಸ್ಕಾರ. ಬಿಸಿ ಬಿಸಿಯಾಗಿ ಸಾಫ್ಟ್ ಆಗಿರುವಂತಹ ಇಡ್ಲಿ ಜೊತೆಗೆ ಖಾರವಾದ ಚಟ್ನಿ ಇದ್ದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ಉದ್ದು ಬಳಸದೆ ಸಾಬುದಾನನ ಯೂಸ್ ಮಾಡಿಕೊಂಡು ಈ ಥರ ಒಂದು ಸೂಪರ್ ಆಗಿರುವಂತಹ ಇಡ್ಲಿ ರೆಸಿಪಿನ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಮೂರು ಕಪ್ನಷ್ಟು ಸಾಬುದಾನನ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ನೈಲಾನ್ ಸಾಬುದಾನನ ತಗೊಳ್ತಾ ಇದ್ದೀನಿ. ನಿಮಗೆ ಯಾವ ಸಾಬುದಾನ ಅನುಕೂಲ ಆಗುತ್ತೋ ಅದನ್ನು ತಗೊಳ್ಳಿ, ಪರವಾಗಿಲ್ಲ. ಚಿಕ್ಕದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ಚಿಕ್ಕ ಅಂದರೆ ನೈಲಾನ್ ಸಾಬುದಾನನ ತಗೊಳ್ತಾ ಇದ್ದೀನಿ. ಈ ಸಾಬುದಾನನ ಹೀಗೆ ಒಂದು ತಟ್ಟೆನೋ ಅಥವಾ ಜರಡಿಗೋ ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಒಂದು ಎರಡು ಮೂರು ಸಲ ವಾಶ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನಂತರ ಮೂರು ಕಪ್ನಷ್ಟು ಇಡ್ಲಿ ರವಾನ ತಗೋತಾ ಇದ್ದೀನಿ. ಇಡ್ಲಿ ರವೆ ಮತ್ತು ಸಾಬುದಾನ ಸಮಸಮವಾಗಿ ತಗೋಬೇಕು. ಅನುಕೂಲ ಆಗಿಲ್ಲ ಅಂದರೆ ಇಡ್ಲಿ ರವೆನ ಸ್ವಲ್ಪ ಕಮ್ಮಿ ತೊಗೋಬೋದು. ಇಡ್ಲಿ ರವೆಯನ್ನು ಕೂಡ ಎರಡು ಸಲ ವಾಶ್ ಮಾಡಿ ಈ ಥರ ನೀರನ್ನೆಲ್ಲ ಹಿಂಡಿ ಇದಕ್ಕೆ ಸೇರಿಸ್ಕೋಬೇಕು. ಯಾಕಂದರೆ ನೀರಿನ ಪ್ರಮಾಣ ಹೆಚ್ಚು ಕಮ್ಮಿ ಆದರೆ ನಂತರ ಅದು ಗಟ್ಟಿ ಆಗುತ್ತೆ, ಇಲ್ಲ ಮೆತ್ತಗಾಗ್ಬಿಡುತ್ತೆ ಇಡ್ಲಿ. ಹಾಗಾಗಿ ನೋಡಿಕೊಂಡು ಹಾಕ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನಷ್ಟು ಸೋಡಾನ ಸೇರಿಸ್ಕೊಂಡು ಮೊಸರನ್ನು ಹಾಕ್ತಾಯಿದ್ದೀನಿ. ನಾಲ್ಕು ಕಪ್ ಮೊಸರು ಮತ್ತು ಎರಡು ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಒಟ್ಟು ಆರು ಅಂದರೆ ಮೂರು ಕಪ್ ಸಾಬುದಾನ, ಮೂರು ಕಪ್ ಇಡ್ಲಿ ರವೆ ಮತ್ತು ನಾಲ್ಕು ಕಪ್ ಮೊಸರು, ಎರಡು ಕಪ್ನಷ್ಟು ನೀರು ಕರೆಕ್ಟಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಕಲಸ್ಬಿಡಬೇಕು. ಇದನ್ನು ಯಾವಾಗ ಫರ್ಮಿಟ್ಗೆ ಬಿಡಬೇಕಂದ್ರೆ ರಾತ್ರಿ ಕಲಸಿದ್ರೆ ಬೆಳಗ್ಗೆ ನಮಗೆ ಇಡ್ಲಿಗೆ ರೆಡಿ ಆಗುತ್ತೆ, ಇಲ್ಲ ಬೆಳಗ್ಗೆ ಕಲಸಿದ್ರೆ ರಾತ್ರಿಗೆ ರೆಡಿ ಆಗುತ್ತೆ. ಒಂದು ಏಳರಿಂದ ಎಂಟು ಅವರ್ ಅದು ಫರ್ಮಿಟ್ ಆಗೋದಕ್ಕೆ ಹಾಗೆ ಬಿಟ್ಬಿಡಬೇಕು. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರ ಎಲ್ಲವನ್ನೂ ಕುಡ್ಕೊಂಡಿದೆ, ಅದು ಈ ಥರ ಉದುರುದ್ರಾಗಿದೆ. ಮತ್ತು ಇದಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಸೇರಿಸಿ ಈ ಥರ ಚೆನ್ನಾಗಿ ಕೈಯಿಂದ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಮೊಸರನ್ನದ ಕನ್ಸಿಸ್ಟೆನ್ಸಿಲಿ ಇದ್ದರೆ ಕರೆಕ್ಟಾಗಿರುತ್ತೆ ಇಡ್ಲಿ. ಇದಕ್ಕಿಂತ ತೆಳ್ಳಗೆ ಇದ್ದರೆ ಅದು ಇಡ್ಲಿ ಚೆನ್ನಾಗಿ ಆಗೋದಿಲ್ಲ. ನೋಡಿ, ನಾನು ಎಣ್ಣೆನ ಸವರ್ಕೊಂಡು ಪಾತ್ರೆಗೆ ಇಡ್ಲಿ ಬ್ಯಾಟರನ್ನು ಹಾಕೋತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ಥರ ಎಲ್ಲವನ್ನು ಹಾಕ್ಕೊಂಡು ನಾನು ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ ನಲ್ವತ್ತು ಇಡ್ಲಿ ಆಗಿತ್ತು. ಅವರವರ ಕ್ವಾಂಟಿಟಿಗೆ ಅನುಗುಣವಾಗಿ ಮಾಡ್ಕೋಬೇಕು. ನಂತರ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಅದು ಬಿಸಿ ಆಗ್ತಿದ್ದ ಹಾಗೆ ಅದಕ್ಕೆ ನಾವು ಮಾಡ್ಕೊಂಡಿರುವಂತಹ ಇಡ್ಲಿ ಸೆಟ್ನ ಇಟ್ಟು ಹಾಗೆ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಹಬೆಯಲ್ಲಿ ಬೇಯಿಸಬೇಕು. ಈ ಟೈಮಲ್ಲಿ ಚಟ್ನಿನ ಮಾಡ್ಕೋಬೇಕು. ಚಟ್ನಿಗೆ ಮೊದಲನೇದಾಗಿ ಕಾಯಿ ಮತ್ತು ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಬೆಲ್ಲ, ಉಪ್ಪು, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿನ ನಾನು ತಗೋತಾ ಇದ್ದೀನಿ. ಖಾರವನ್ನು ನೋಡಿಕೊಂಡು ಸೇರಿಸಿ, ಒಬ್ಬೊಬ್ಬರಿಗೆ ತುಂಬ ಖಾರ ಬೇಕಾಗುತ್ತೆ, ಒಬ್ಬೊಬ್ಬರಿಗೆ ಸ್ವಲ್ಪ ಕಮ್ಮಿ ಬೇಕಾಗುತ್ತೆ. ನಂತರ ಒಂದು ಮಿಕ್ಸಿ ಜಾರನ್ನ ತಗೊಂಡು ಇದಷ್ಟು ಪದಾರ್ಥನ ಒಂದೊಂದಾಗಿ ಅದಕ್ಕೆ ಸೇರಿಸ್ಕೋಬೇಕು. ನೋಡಿ, ನಾನು ಎಲ್ಲವನ್ನು ಒಟ್ಟೊಟ್ಟಿಗೆ ಹಾಕ್ತಾಯಿದ್ದೀನಿ.
ಇಡ್ಲಿಗೆ ಖಾರವಾದ ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ನೀರು ಚಟ್ನಿನ ಮಾಡ್ತಾಯಿದ್ದೀನಿ. ಗಟ್ಟಿ ಚಟ್ನಿನೇ ಬೇಕಾದವರು ಗಟ್ಟಿ ಚಟ್ನಿ, ನೀರು ಸ್ವಲ್ಪ ಕಮ್ಮಿ ಹಾಕಿದ್ರೆ ಮುಗೀತು, ಮತ್ತೇನು ಡಿಫ್ರೆನ್ಸ್ ಇರಲ್ಲ ಅದಕ್ಕೆ. ಈ ಥರ ಎಲ್ಲವನ್ನು ಹಾಕಿಬಿಟ್ಟು ಒಂದು ಸಲ ರಫಾಗಿ ಗ್ರೈಂಡ್ ಮಾಡ್ಕೋಬೇಕು, ನೀರು ಹಾಕದೇನೆ. ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡು ನಂತರ ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ರುಬ್ಬಿರೋದನ್ನು ಈ ಥರ ಒಂದು ತಟ್ಟೆಯಲ್ಲಿ ಹಾಕಿ ಎಷ್ಟು ನೀರು ಬೇಕಾ ನಮ್ಮ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಅದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನಂತರ ಅದಕ್ಕೆ ಒಗ್ಗರಣೆನ ಮಾಡಲಿಕ್ಕಿದೆ. ಈ ಕಡೆ ಇಡ್ಲಿನೂ ಬೆಂದಿದೆ. ಎಣ್ಣೆ, ಸಾಸಿವೆ, ಕರಿಬೇವು ಎಲ್ಲವನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಆಗಿದೆ ಇಡ್ಲಿ. ತುಂಬ ಸಾಫ್ಟಾಗಿರುತ್ತೆ, ಫ್ಲಫಿ ಆಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you.